Hi hello welcome to Education Munnade YouTube channel. ಈ ದಿನ ಆ, ಐದನೇ model paper ನೋಡ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಗೊತ್ತಿದೆ ಮಾರ್ಕ್ಸ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಏಯ್ಟಿ ಅಂತಕ್ಕಂಥದ್ದು. ಏಯ್ಟಿ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಒಂದು model paper ನೋಡ್ತಾ ಹೋಗೋಣ maths ಗೆ. ಇದು ಇದು ಸಹ ನಿಮಗೆ ಏಯ್ಟಿಗೆ ಏಯ್ಟಿ ಮಾರ್ಕ್ಸ್ ಏನು ತೆಗಿಬೇಕು ಅಂತ ಇದ್ದೀರಲ್ಲ, ಅವರು ಇದು ಈ question paper ನ ಸಹ ರೆಫರ್ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತಿದ್ದೀನಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವಾಗ ಏನು ಐದು ನಾಲ್ ನಾಲ್ಕೈದು question paper ಏನು ನಾವು ಮಾಡಿದ್ದೀವಲ್ಲ, ಅದರಲ್ಲಿರ್ತಕ್ಕಂಥ ಕ್ವಶನ್ಸು ಇದರಲ್ಲಿರ್ತಕ್ಕಂಥ ಕ್ವಶನ್ಸನ್ನ ಡಿಟ್ಟೋ ಇದ್ದಾವೆ, ಕೆಲವು ಸೇಮ್ ಇದ್ದಾವೆ, ಅದೇ ಮೆಥಡಲ್ಲಿ ಇದ್ದಾವೆ. ಅವನ್ನೆಲ್ಲವೂ ಸಹ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್. ಆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಏನಿದಾವಲ್ಲ ಅವನ್ನ ನೀವೇನು ಮಾಡಬೇಕಂತಂದರೆ ಅದನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾ ಹೋಗಬೇಕು. ಇದು ಇದಾದ ತಕ್ಷಣ ಕೆಲವೇ ಇನ್ನು ಎರಡು ಮೂರು ದಿನದಲ್ಲೇ ನಿಮಗೆ ಮತ್ತೊಂದು ಸ್ಟೇಟ್ ಲೆವೆಲ್ paper ಕೊಡ್ತಾ ಹೋಗ್ತೀನಿ ನಾನು. ಸ್ಟೇಟ್ ಲೆವೆಲ್ paper maths ನ ಅನಲಿಸ್ ಮಾಡ್ತಾ ಹೋಗೋಣ. ಈ- ಅದು ಡಿಸ್ಟಿಕ್ ಲೆವೆಲಲ್ಲ, ತಾಲೂಕ್ ಲೆವೆಲಲ್ಲ, ಸ್ಕೂಲ್ ಲೆವೆಲಲ್ಲ, ಸ್ಟೇಟ್ ಲೆವೆಲ್ ಪೇಪರ್ಸ್ನ ನಾನು ಮತ್ತೊಮ್ಮೆ ಇವಾಗ ಎರಡು ಮೂರು ದಿನದಲ್ಲೇ ಬಿಡುಗಡೆ ಮಾಡ್ತಾ ಇರ್ತೀವಿ. ಅದನ್ನು ನೀವು ನೋಡ್ತಾ ಹೋಗಿ, ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅದೇ ಪ್ಯಾಟ್ರನ್ನಲ್ಲೇ ಓದಿ, hundred percent you will get success. ಮತ್ತೆ ಬೇರೆ ಇನ್ನೇನು ಹೇಳೋದೇ ಬೇಕಿಲ್ಲ. ಅದಕ್ಕೆ ಇವಾಗ ಫಸ್ಟ್ ಸ್ಟಾರ್ಟ್ ಮಾಡಿಬಿಡೋಣ. ಇದಾದ ತಕ್ಷಣ ನಿಮಗೆ ಇನ್ನು ಟೂ ಡೇಸಲ್ಲೇ ನಾನು ಸ್ಟೇಟ್ ಲೆವೆಲ್ ಪೇಪರನ್ನು ಬಿಡ್ತಾ ಹೋಗ್ತೀನಿ. ಅದರ ಆಧಾರ ಇಟ್ಕೊಂಡೇ ಓದ್ತಾ ಹೋಗಿ. ಫಸ್ಟ್ question ನೋಡೋಣ. ಫಸ್ಟ್ question ನೋಡಿ, ಇಂಪಾರ್ಟೆಂಟ್. ಇಲ್ಲಿ ಫಸ್ಟ್ ಏಯ್ಟ್ ಇರ್ತದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. First question, the common difference of the arithmetic progression is, ಇಲ್ಲಿ ಕೊಟ್ಟಿದೆ hundred ninety four eighty eight is ಅಂತ ಕೊಟ್ಟಿದ್ದಾರೆ. ಅಂದರೆ ಕಾಮನ್ ಡಿಫ್ರೆನ್ಸ್, ಕಾಮನ್ ಡಿಫ್ರೆನ್ಸ್ ಅಂದರೆ ಸಾಮಾನ್ಯ ವ್ಯತ್ಯಾಸ ಅಂತ ಹೇಳ್ತಾ ಹೋಗ್ತೀವಿ. ಮೈನಸ್ ಮಾಡ್ತಾ ಹೋಗೋಣ. Minus that is ninety four, ninety four minus ತಾನೆ, ನೈಂಟಿ ಫೋರ್ ಮೈನಸ್ ಹಂಡ್ರೆಡ್. ಯಾಕೆ first term second term minus first term ಅಂತೀವಿ, that is minus six. D is the right answer, correct? Yes, D is the right answer. Next question ನೋಡೋಣ. The maximum number of zeros that the polynomial p of x is equal to x minus two whole square plus four can have is. Maximum number of zeros ಅಂತ ಕರಿತಾ ಇದೀವಿ. Zeros ಎಷ್ಟಿದೆ, ಪವರ್ಸ್ ನೋಡ್ತಾ ಹೋಗಿ, that is two is there, that's why B is the right answer. Next question, if the roots of the quadratic equation ax square plus bx plus c is equal to zero are equal, then the value of b square minus four a c is what ಅಂತ ಕೇಳಿದ್ದಾರೆ. ಅಂದರೆ ಏನಾಗುತ್ತೆ ಅಂತ, ಇದನ್ನು ಶೋಧಕ ಅಂತಲೂ ಕರಿತೀವಿ ಕನ್ನಡದಲ್ಲಿ. ಆ ಶೋಧಕದ ಬೆಲೆ ಏನಾಗಿರುತ್ತೆ ಅಂದರೆ ಶೋಧಕದ ಬೆಲೆ ಸೊನ್ನೆ ಆಗಿರುತ್ತೆ, ಅಂದರೆ zero. We have to say zero. Next question, in the given figure A B C, D is parallel to the B C and D is five centimeter, B C is eight centimeter, A D is equal to three point five centimeter, then the length of A B ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಲೆಂತ್ ಆಫ್ ಎ ಬಿ ಈ ಥರ ಕೇಳಿದಾಗ ನಾವು ಕಂಪಲ್ಸರಿ ಅದನ್ನು ತೊಗೊಳ್ಲೇಬೇಕು. ಎ ಬಿ ಅನ್ನೋ ಲೆಂತನ್ನು ಕೇಳಿದ್ದಾರೆ. ಎ ಬಿ ಅಂದರೆ this is the length we have to find it, ಕರೆಕ್ಟ್ನಾ? ಓಕೆ, ಇಲ್ಲಿ ನೋಡೋಣ. First formula by using Thales corollary ಪ್ರಕಾರ ಹಾಕಿದರೆ ಥೇಲ್ಸ್ ಥಿಯರಮ್ನ corollary A B divide by C, we can take A B or I will take A B ಬೇಡ, ಎ ಬಿ ಬದಲಾಗಿ A D ತೊಗೊಳ್ಳೋಣ. A D divide by A B, A A B is equal to the is equal to the D E divide by B C ಅಂತ ತೊಗೊಳ್ಳೋಣ. ನಮಗೆ ಎ ಬಿ ಬೇಕಲ್ವಾ, ಫಸ್ಟ್ ಸಬ್ಸ್ಟಿಟ್ಯೂಟ್ ಮಾಡ್ತೀನಿ ನೋಡಿ. A D three point five ಇದೆ, three point five divide by A B is equal to the and D five centimetre ಇದೆ, ಡಿವೈಡ್ ಬೈ ಏಯ್ಟ್ ಇದೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗಿ, ಅಂದರೆ five A B equals five A B equals eight into three point five ಆಗುತ್ತೆ. Then A B ಬೇಕಲ್ವಾ, A B is equal to five eight into three point five divide by five ಆಗುತ್ತೆ. Five one za five, zero point seven za. Okay, then A B is equal to fifty six. Fifty six means fifty six, five point six. That is the answer. Yes, answer A is the right answer. ನೋಡಿ, ಎ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿದೆ. ಇಲ್ಲಿ ರೇಷಿಯೋ ನೋಡ್ಕೊಳ್ಬೇಕು, ಯಾವುದೇ ಪ್ರಾಬ್ಲಮ್ ಕೊಡಲಿ ratio. If you take corollary of Thales theorem or it may be Thales theorem ಅಷ್ಟೇ. ಅದು ಥೇಲ್ಸ್ನ ಪ್ರಮೇಯ ಅಂತ ಬರ್ತದೆ, ಆದರೆ ಎರಡರ ಮೇಲೆ ನಾವು ತೊಗೊಳ್ಬೇಕು. ನೆಕ್ಸ್ಟ್ question ನೋಡಿ, ಇದು ಏನಿದೆಯಲ್ಲ ಇದು ಸಹ ಈ ಥರದ್ದು, ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್, ಇವೆಲ್ಲ ಈ ಥರದ್ದು ಕಂಪಲ್ಸರಿ ಇರ್ತದೆ. ಇದು ಸಹ ಹಂಡ್ರೆಡ್ ಪರ್ಸೆಂಟ್ ಇದೇ ಥರದ್ದೇ question, ಒನ್ ಮಾರ್ಕ್ಸ್ ಆರ್ ಟೂ ಮಾರ್ಕ್ಸ್ಗೆ ಕಂಪಲ್ಸರಿ ಇದೇ question ಇರ್ತದೆ. You can see it in the annual exam also. Okay, next ನೋಡೋಣ. See, if cos is equal to five by twelve, then the value of secant A. What is the value of secant A? Reciprocal ತಾನೇ ಇದು, ರೆಸಿಪ್ರೋಕಲ್ ಆಗಿ ಬರೆಯೋದು. ಫೈವ್ ಬೈ ಟ್ವೆಲ್ವ್ ಇದೆ ಅಂದರೆ ಏನು ಅರ್ಥ? C, what is the answer is C, twelve by five, reciprocal ಅಷ್ಟೇ. ನೋಡಿ ನೆಕ್ಸ್ಟ್ question ನೋಡಿ, ಭಾಳ ಚೆನ್ನಾಗಿದೆ ಇದು. For the pair of linear equation as shown in the figure, which of the following is not true? ಯಾವುದು ಸರಿಯಲ್ಲ, is not true. ಬೇರೆವೆಲ್ಲ ಟ್ರೂ ಇದೆ, which is not true. ಇಲ್ಲಿ ನೋಡಿ ಇಂಟರ್ಸೆಕ್ಟ್, ಇವು ಈ ಲೈನ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಇಂಟರ್ಸೆಕ್ಟಿಂಗ್ ಲೈನ್ಸ್, ಎಸ್ ಕರೆಕ್ಟ್. ಎಲ್ಲಿದೆ ಇಂಟರ್ಸೆಕ್ಟಿಂಗ್ ಲೈನ್ಸ್ ಅದು ನೋಡೋಣ. ಆಮೇಲೆ it have only one solution, okay correct, one solution ಇದೆ, ಇದು ಇದು ಸರಿಯಾಗಿದೆ, ಮತ್ತು ಕನ್ಸಿಸ್ಟೆಂಟ್ ಆಗಿರುತ್ತದೆ. ಆದರೆ ಪಾಯಿಂಟ್ಸ್ ನೋಡ್ತಾ ಹೋಗಿ, ಇಲ್ಲಿ ಪಾಯಿಂಟ್ಸ್ ಸಿ ಅಂತ ಏನನ್ನ ತೊಗೊಂಡ್ರೆ ನೀವು ಸಿ ಅಂತ ತೊಗೊಂಡ್ರೆ ಅದ್ರ ವ್ಯಾಲ್ಯೂ ನೋಡಿ, ಎಕ್ಸ್ ಏನಾಗಿದೆ, x is equal to two ಇದೆ, y is equal to three ಇದೆ. ಇಲ್ಲಿ ಎಷ್ಟಿದೆ ಇದು ಅಂದರೆ this is not, ಅಂದರೆ ಇದೇ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ, ಇದು ಸರಿಯಾಗಿಲ್ಲ ಇದು, ಹೌದಾ? This is the yes correct. Next question, the empirical relationship between the three measures of the central tendency ಅಂತ ಹೇಳಿದೆ. ಸೆಂಟ್ರ ಸೆಂಟ್ರಲ್ ಟೆಂಡೆನ್ಸಿ ನೋಡಿ, ಇದು ಮತ್ತೊಂದು ಸರ್ತಿ ನಿಮಗೆ ಹೇಳ್ತಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಈ ಥರ question ರಿಪೀಟ್ ಆಗೇ ಆಗ್ತಿದ್ದಾವೆ. ಫಾರ್ಮುಲಾ ಇರ್ಬೋದು ಅಥವಾ ಇದ್ರ ಮೇಲೆ ಟೂ ಮಾರ್ಕ್ಸಿಗೆ question ಕೇಳ್ಬೋದು. Formula we know this this one very easy. Three median equals mode plus two mean. This is the right answer. Okay, this is the right answer. ಇದೇ ನೋಡಿ, ಇದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥ. Next, the probability of sure event is always one. Sure event is always one ಅಂತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. If one of the quadratic equation x minus five x minus two is to zero is five, then find the other root. ನೋಡಿ, ಹೌದು, ಬೇರೆ ರೂಟನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಬೇರೆ ರೂಟ್ ಇನ್ನು ಒಂದು ರೂಟ್ ಕೊಟ್ಟಿದ್ದಾರೆ, that is five ಅಂತ ಕೊಟ್ಟಿದ್ದಾರೆ. ಎರಡನೇ ರೂಟ್ ಏನಾಗಿರುತ್ತೆ? ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೇ ಇದೆ ನಮಗೆ ರೂಟು, ಎಕ್ಸ್ ಮೈನಸ್ ಇದೆ, x is to plus five ಆಗುತ್ತೆ. ಆಮೇಲೆ ಎಕ್ಸ್ is to ಏನಾಗುತ್ತೆ? ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಟೂ ಅಂತ ಬರೀ. This is the second root ಅಷ್ಟೇ. ಒಂದು ಮಾರ್ಕ್ಸ್ಗೆ ನಾವು ಒಂದು ಮಾರ್ಕ್ಸ್ ಇರೋದ್ರಿಂದ ಜಾಸ್ತಿ ಅದನ್ನು ತಲೆ ಕೆಡಿಸ್ಕೊಂಬಾರ್ದು, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬರೀಬೇಕು. ಒಂದು ಮಾರ್ಕ್ಸ್ ಇದೆ ಅದಕ್ಕೆ, ಹೌದಾ? ಅದೇ ನಮಗೆ ಜಾಸ್ತಿ ಮಾರ್ಕ್ಸಿಗೆ ಏನಾನ ಇದ್ದಿದ್ರೆ ನಾವು ಅದರ ಬಗ್ಗೆ ಯೋಚನೆ ಮಾಡಬೇಕಷ್ಟೇ. ಓಕೆ, ನೆಕ್ಸ್ಟ್ question ನೋಡೋಣ. What is the distance between the origin and P of three comma five? ನೋಡಿ, origin and three P of three comma five, we know the formula d is to ಡೈರೆಕ್ಟಾಗಿ ಹೋಗ್ಬಿಡಿ, x square plus y square ಅಂತಕ್ಕಂಥದ್ದು. Then d equals root x ಅಂದರೆ ತ್ರೀ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಫೋರ್ ಸ್ಕ್ವೇರ್ ಆಗುತ್ತೆ. That is equal to root nine plus sixteen equals root twenty five ಆಗುತ್ತೆ. That is equal to five five units ಅಂತ ಬರೆದಾಯಿತು. ಐದು ಮಾನಗಳು ಅಂತಕ್ಕಂಥದ್ದು ಕನ್ನಡದಲ್ಲಿ ಹೇಳ್ಬೋದು ಅದನ್ನು. ನೆಕ್ಸ್ಟ್ question ನೋಡೋಣ. ನೋಡಿ, ತುಂಬ ಈಸಿ ಇರ್ತಕ್ಕಂಥವನ್ನ ಈಸಿಯಾಗಿ ನಾವು ಸಾಲ್ವ್ ಮಾಡ್ತಾ ಹೋಗ್ಬೇಕು, ಅದರಲ್ಲಿ ಏನು ಕಷ್ಟ ಏನಿಲ್ಲ, ಹೌದಾ? ನೆಕ್ಸ್ಟ್ question ನೋಡೋಣ. Write the roots of the quadratic equation a square plus b x plus c is to zero. ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಈ ಥರ ಕೊಟ್ಟಾಗ ರೂಟ್ಸ್ ಏನು ಬರೀಬೇಕು ಸರ್, ನಮಗೆ ಗೊತ್ತಾಗ್ತಿಲ್ಲ ಅಲ್ವಾ? ಇದು ಈಸಿ ಇದೆ, ಡೈರೆಕ್ಟ್ ಫಾರ್ಮುಲಾ ಕೇಳಿದ್ದಾರೆ ಅಷ್ಟೇ. ಯಾವಾಗ ಎಕ್ಸ್ is ಕೊಟ್ಟು ಏನು ಬರೀಬೇಕು? Minus b plus or minus square root of b square minus four a c divide by two a. This is the answer. ಇದು ರೂಟ್ಸ್ ಅಷ್ಟೇ. ಇದು ಎಕ್ಸನ್ನು ಒಂದು ಸರ್ತಿ ಪ್ಲಸ್ ಅಂತ ಬರಿತೀವಿ, ಒಂದು ಸರ್ತಿ ಮೈನಸ್ ಅಂತ ಬರಿತೀವಿ, ಹೌದಲ್ವಾ? Yes, same question. Okay, next ನೋಡೋಣ. Next question, write one twenty as the product of prime factors. ನೋಡಿ, ಇವು ಏನಿದಾವಲ್ಲ ಈ ಕ್ವಶನ್ಸ್ ಎಲ್ಲವೂ ಸಹ I will take hundred percent ಅಂತ ಹೇಳ್ಬೋದು. ಇದೇ ಟೈಪ್ ಇರುತ್ತೆ ಎಕ್ಸಾಮಲ್ಲಿ. ನೀವು ಯಾವುದೇ question paper ನೋಡ್ರಿ, ಆ್ಯನ್ಯಲ್ paper ಪ್ರಿಪ್ರೇಟ್ರಿ ನೋಡ್ತಾ ಹೋಗಿ, ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಪ್ರಿಪ್ರೇಟ್ರಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮಗೆಲ್ಲ ಗೊತ್ತಾಗಿದೆ. ಆದರೆ ಇನ್ನೊಂದು ಸ್ವಲ್ಪ ನೋಡ್ತಾ ಹೋದರೆ ನಿಮಗೆ ಈಸಿ ಆಗುತ್ತೆ. Prime factors prime factors we know the prime numbers, ಅದು ಡಿವೈಡ್ ಮಾಡೋದು ಗೊತ್ತಿದೆ ಅಲ್ವಾ? See how we have to do. One twenty ಅಂತ ತೊಗೊಳ್ಳೋಣ. ಯಾವುದಿಂದ? ಟೂ ಇಂದ ಟೂ ಸಿಕ್ಸ್ ಝೀರೋ, ಮತ್ತು ಎರಡರಿಂದ ಎರಡು ಮೂರಲೆ ಆರು ಅಂತ, ಮತ್ತು ಅಗೇನ್ ಫಿಫ್ಟೀನ್ಸ್ ಅಂತ ಬರಿಬೋದು. ಓಕೆ, ನೆಕ್ಸ್ಟ್ ತ್ರೀಯಿಂದ ತ್ರೀ ಫೈವ್ ಝ ಫಿಫ್ಟೀನ್ ಫೈವ್ ಒನ್ ಝ. ಹಾಗಾದರೆ one twenty will be written as how we have to write one twenty. One twenty is equal to two into two ಎಷ್ಟಿದ್ದಾವೆ? Three ಇದ್ದಾವೆ. Three three power one into five power one. This is the answer. This is the right answer. Okay, next ಏನಿದೆ? State A A A similarity criterion for two triangles. A A similarity criterion ಒಂದೇ, A A A similarity criterion ಅಂದರೂ ಒಂದೇ. ಸ್ಟೇಟ್ಮೆಂಟ್ ಒಂದೇ ಕೇಳಿದ್ದಾರೆ, ಸ್ಟೇಟ್ಮೆಂಟ್ ಒಂದೇ ಬರೀಬೇಕು, ಮತ್ತೆ ಏನು ಬರೀಬಾರ್ದು. ಓಕೆನಾ? ನೆಕ್ಸ್ಟ್ question ನೋಡೋಣ. ಇದು ನೋಡಿ, next find the value of k for which the pair of linear equation which the pair of linear equation ಅವ್ರು ಕೊಟ್ಟಿದ್ದಾರೆ. ಪೇರ್ ಆಫ್ ಲೀನಿಯರ್ ಇಕ್ವೇಷನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ four x plus k y minus six is equal to zero and eight x plus sixteen y Minus twelve equals to this has infinitely many solution. Infinitely many solution ಅಂದ ತಕ್ಷಣ ನಮಗೆ ಕಂಡೀಷನ್ ಗೊತ್ತಿರಬೇಕು. ಕಂಡೀಷನ್ ಗೊತ್ತಾದರೆ ಮಾತ್ರ ಆನ್ಸರ್ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಬರಲ್ಲ. Infinitely many solution means they are parallel, that that is coincident lines. Then we a one by a two is equal to the b one by b two is equal to the c one by c two ಅಂತ ಬರಿತೀವಿ. ನಮಗೆ ಇಲ್ಲಿ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡೋಣ. Four by four by eight ಆಗುತ್ತೆ, that is equal to ಆಮೇಲೆ ಸಿಕ್ಸ್ಟೀನ್ ಇದೆ b one, b two k ಅಂತ ತೊಗೊಳ್ಳೋಣ, ಸಾಕು. ಇವೆರಡರಲ್ಲೇ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. Cross multiplication four k equals sixteen in into eight, then four k is equal to sixteen into eight divide by four ಅಂತ ತೊಗೊಳ್ಳೋಣ. Four one za four two za sixteen two za thirty two. K value ಎಷ್ಟಾಯಿತು? Thirty two is the right answer. Okay, easy ಇದೆ. ಈ ಥರದ್ದು ನಿಮಗೆ ನಾನು ಮತ್ತೊಂದು ಸರ್ತಿ ಹೇಳ್ತೀನಿ, this is also hundred percent question. ಈ ಥರದ್ದು ಮಾಡೇ ಮಾಡಿ ಕೆ ವ್ಯಾಲ್ಯೂ ಕಂಡುಹಿಡಿಯೋದು ಕೊಟ್ಟೇ ಕೊಡ್ತಾನೆ, ಯಾವ್ದು ಬೇಕಾದರೂ ಕೊಡ್ಬೋದು ಇಕ್ವೇಷನ್ನು, ಅದಕ್ಕೆ ಗೊತ್ತಾಗಬೇಕಷ್ಟೇ ನಿಮಗೆ ಯಾವ ಥರ ಇರುತ್ತೆ ಅನ್ನೋದು ಒಂದು ಗೊತ್ತಾದರೆ ಸಾಕು. ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ಏನಿದೆ, write the degree of the polynomial p of x is to three x cube minus four x x to the power four plus two x square minus five x plus two ಅಂತಕ್ಕಂಥದ್ದು. ಇಲ್ಲಿ ಡಿಗ್ರಿ ಅಂದ ತಕ್ಷಣ ನಿಮಗೆ ನಾವು ಇಲ್ಲಿ ಹೈಯೆಸ್ಟ್ ಪವರ್ ಎಷ್ಟಿದೆ ಅದನ್ನು ಒಂದು ನೋಡಬೇಕು, ಅದನ್ನೊಂದೇ ನೋಡಿ ಬರೀಬೇಕು ಅಷ್ಟೇ, ಇನ್ನೇನು ಇಲ್ಲ ಅದು. ಓಕೆ, ಫೋರ್ ಅಂತ ಬರೆದ್ರೆ ಆಯಿತು. Okay, next question, write the formula to calculate the total surface area of the cone. ನೋಡಿ, total surface area of the cone whose radius is r r units and slant height is L units ಅಂತ ಕೊಟ್ಟಿದ್ದಾರೆ. ಇದು ನೋಡಿ ಡೈರೆಕ್ಟ್ ಫಾರ್ಮುಲಾ ಇವೆಲ್ಲ ಅಲ್ದ ಫಾರ್ಮುಲಾ ನಿಮಗೆ ಆಲ್ರೆಡಿ ಗೊತ್ತಿದೆ, ಎಲ್ಲ ಕಲ್ತಿರ್ತೀರ. ಮತ್ತೊಂದು ಸರ್ತಿ ಫಾರ್ಮುಲಾ ಬರೀತಕ್ಕಂಥದ್ದು ಅಷ್ಟೇ. Total surface area, total surface area of cone ಅಂತ ತಗೊಳ್ಳೋಣ. ಕೋನ್ ಈಕ್ವಲ್ಸ್ ಏನು ಬರುತ್ತೆ? Pi r of r plus L, ಹೌದಾ? Pi r of r plus L square unit ಅಂತಲೂ ಬರೀಬೋದು ನೀವು, square unit. This is the formula. ಅಂದರೆ ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಇಷ್ಟ ಆಯಿತು. ಇವಾಗ ಟೂ ಮಾರ್ಕ್ಸ್ ಇದಾವಲ್ಲ, ಈ ಮತ್ತೊಂದು ಸರ್ತಿ ನಾನು ಹೇಳ್ತಿದ್ದೀನಿ, in these questions you have to go through like this only. Practice, you want hundred percent out of out, then you can get very easily out of out. See, okay, first questions ಇದೆ distance formula. They are asking find the distance between the points seven comma thirteen and ten comma nine by using distance formula, or sometime they will ask midpoint formula also for two marks. So that's why don't get confused. Okay, now I will take directly x one, this is y one, this is x two, this is y x two, this is y two. Then what is the formula? Midpoint formula, d is equal to square root of x two minus x one whole square plus y two minus y one whole square here, correct? Then that is equal to square root of what is the x two? ten minus seven whole square plus uh, nine minus thirteen whole square equals ten minus means three square plus here minus four will comes, minus four whole square, that is equal to nine plus sixteen equals root twenty-five, that is equal to five is the five answer, five units.
See, they will ask, it is also hundred percent question. Huh? Go through like this. Then this is also hundred percent question. How many times they like this will they will repeat again and again. Don't miss it. See that you have to write it very neatly. How? See, I will go directly, I will move to the, this is rational number, that is we have to write p by q. If it is p by q, see root three is equal to p by q minus seven, correct? Then root three is equal to, how we have to take q and p minus root q. See, um, p minus uh, seven q by q is rational number, is rational number. That's why it is rational number. But we know uh, root five is not rational number, that's why it is a irrational number. See, very easy questions these are. Okay. Next question, this is also hundred percent question. Find the H C F and L C M of uh, eighteen, nine and twenty-five by using prime factorization method. See, I will showing those now very quickly, then note down that one. See, very easy now how it is. We can by using we can get it. See, eighteen will be written as two, two, nine are again three, three three are there, again three ones are. See, nine is there, nine, three three are three ones are, again twenty-five, five will take five five are. Then see H C F, H C F equals, what is the H C F? Yes, nothing is there, one, that's why one. Then L C M, then what is the L C M? In place of L C M, we can L C M, no, two into eighteen, no, eighteen will be written as like this, two into three into three, again nine will be written as three into three, again twenty-five will be written as five into five. See, multiply all, then we can get L C M directly. Okay, next. Next question, I will say this is also hundred percent question in the trigonometric functions. By using trigonometric functions, they are asking here sin alpha cos theta. Sin, sin alpha. Sin alpha means, sin alpha is equal to what? Opposite by hypotenuse. Then opposite side alpha, where it is alpha, see there, here alpha is there. Opposite means five will comes. This is opposite, correct? Then hypotenuse is thirteen. Again cos theta, cos theta, see cos theta means here is there cos theta. Then adjacent side, adjacent side means will comes here five by hypotenuse, hypotenuse means thirteen, same answer, five by thirteen is the right answer. Next question, solve the given pair of uh, linear equation in two variables by elimination method. See, elimination method they will uh, given directly. By eliminating, see, add this one, we get cancel, five x is equal to thirty, then x equals six, correct? If you know the value of x, we can find the y value, right? Okay, next, this is also hundred percent question. Okay, then this is also hundred percent question. They will ask both nth term or it may be sum, but they are giving R like this. Okay, see, I will show any one now. I will take first one. twenty, the find the twentieth term of the arithmetic progression. twentieth term. What is the a value? A is equal to two. What is the d value? six minus two, that is equal to four. Then n is equal to twenty. Then n is equal to twenty means we can write directly uh, what a twenty is equal to by using formula, no? That's why a plus n minus one into d. A twenty equals a means two plus nineteen minus uh, sorry twenty, twenty minus one. Okay, twenty minus one, d value is four. That is equal to, simplify, nineteen will comes like this. Yes or no? Huh? See, what is that means? We have to follow the instructions. If you know the instructions, we get very quickly direct answers. Nothing is there, only we are writing here. Then two plus nineteen four is seventy-two, uh, seventy-six, seventy-six plus seventy-eight is the answer. Then A twenty equals seventy-eight. Very easy. See, this is in the circle chapter, same question only. Okay, same question. See, same questions are there. Now I move to directly three marks questions. Three marks questions. See, three marks question, mean or mode, hundred percent they will give. See, goes through these, huh? This mode also. See, hundred percent. Again I will tell you, this is also hundred percent. Okay, hundred percent questions. See, I already told in the x-axis compulsory they will ask like this. Okay, see, go through this. If you want answers, I will uh, send another video also. See, it is how many times it is repeated in this question. Okay, practice well, yeah, practice well. This is also same question repeating. Okay, see, again three times. This is the third, it is uh, appearing in question number, yes, question paper number three also. See, um, relationship, verify the relationship between and zeros and coefficients. Again, uh, circle theorem, correct? Yes, circle theorem, three marks questions. Find the nature, see the nature of the roots. See how many times all these questions are repeated in every question paper, sir. That's why concentrate which questions are repeating more. You have to concentrate those questions and get out of out. Then it is the opportunity to get the out of out, because the very less syllabus are there. That's why think it compared to last year, it is very easy to go get the out of out. That's why, see, graphical method, it is very easy. In another, I will take one video only, I will doing three marks questions, three marks and four marks questions and five marks questions also. In that one I will explaining how to get the graph only Two values enough for, uh, four marks. I will give you very clear picture in that one. Okay, uh, yes, and this is also, see, and then almost all, see, questions you have to clearly understand the first. See, five marks questions they will ask always, always surface area and volumes only. Don't get confused. Okay, always they will ask surface area and volumes. Okay, they will, but here they are given here trigonometric functions, that is application of trigonometry, but almost all, almost all I will take ninety-nine percentage surface area and volumes. Little bit is there, one percent they will ask like this only. Huh? Okay, if you like this video, please share and subscribe. Thank you everyone.